ಈಗ ಒಂದಿಬ್ಬರಿಗೆ ನಿನ್ನೆ ನೋಟಿಸ್ ಕೊಟ್ಟಿದ್ವಿ ಬರ್ರಪ್ಪ ಸ್ಟೇಟ್ಮೆಂಟ್ ಕೊಡಿ ಅಂತ ಆ ನೋಟಿಸ್ ಕೊಟ್ಟಾಗ ಅವರು ಕಾಣಿಸ್ಲಿಲ್ಲ ಕೇರಳದಲ್ಲಿದ್ದರು ಆಯಿತಾ ವಾಟ್ ವಿಡು ಈಗ ಅವನು ಆರೋಪಿ ಓಡೋಗಿದ್ದಾನು ಹ್ಞೂ ಬಂದಮೇಲೆ ನಾವು ಒಳಗೆ ಹಾಕ್ತೀವಿ ಅದಲ್ಲ ಸರ್ ಬ ಸಪ್ರೇಟ್ ಬೇರೆ ಕೇಸಲ್ಲಿ ಹೇಳ್ತಾ ಇದ್ದಾನೆ ಥಿಂಗ್ಸ್ ವಿಲ್ ಹ್ಯಾಪನ್ ವಿಲ್ ಟೇಕ್ ಇಟ್ಸ್ ಓನ್ ಕೋರ್ಸ್ ಓಕೆ ಯಾರನ್ನೂ ಕೂಡ ನಾವು ವಿಚಾರಣೆ ಮಾಡದೆ ಬಿಡಲ್ಲ ಪ್ರತಿಯೊಬ್ಬರನ್ನು ವಿಚಾರಣೆ ಮಾಡ್ತೀವಿ ಪ್ರತಿಯೊಬ್ಬರ ರೋಲು ಕೂಡ ಹ್ಞೂ ಓಕೆ ಕೇರಳ ಬ್ಯಾಚ್ ಅದೇ ನೋಟಿಸ್ ಕೊಟ್ಟಿದ್ದೀವಿ ನೋಟಿಸ್ ಕೊಟ್ಟಿದ್ವಿ ಹ್ಞೂ ಎಲ್ಲರನ್ನೂ ಬರೋಕ್ಕೆ ಹೇಳಿದ್ವಿ ಕರೆದಿದ್ವಿ ಇಲ್ಲ ಬರ್ತಾ ಇಲ್ಲ ಅಂದರೆ ಏನು ಮಾಡ್ತೀವಿ ಆಮೇಲೆ ಕರ್ಕೊಂಬರ್ಬೇಕಾಗುತ್ತೆ ಕರ್ಕೊಂಬಂದು ಕೇಳ್ತೀವಿ ಏನಾದರೂ ಇದ್ದರೆ ಎಸ್ ವಿಲ್ ಡೆಫಿನೆಟ್ಲಿ ಟೇಕ್ ಆ್ಯಕ್ಷನ್ ಬೇಸ್ಡ್ ಆನ್ ದಟ್ ಏನಾದರೂ ಇಲ್ಲ ಅಂದರೆ ಯು ಆರ್ ಡೂಯಿಂಗ್ ಎ ಕ್ರೈಮ್ ವಿಲ್ ಟೇಕ್ ಆ್ಯಕ್ಷನ್ ಆನ್ ದಟ್ ಅಷ್ಟೇ ಧೈರ್ಯನೂ ಏನು ಟಾರ್ಚರ್ ಅಂದರೆ ಯಾರು ಹೊಡೆದಿದ್ದಾರಾ ಹೊಡೆದಿದ್ದಾರೆ ಅಂತ ಎಲ್ಲರೂ ಹೇಳಿದಾರಾ ಯಾರಾದರೂ ಹೇಳ್ರಿ ಹೊಡೆದಿದ್ದಾರಂತ ಯಾರಾದರೂ ಹೇಳಿದ್ದಾರಾ ನಾವು ನಿಮ್ಗೆ ಒಂದೇ ವಿಷಯ ಹೇಳ್ತೀನಿ ಅದಕ್ಕೆ ಮೊದಲು ಇನ್ನೊಂದು ಪೋಸ್ಟು ಹಾಕಿದ್ದಾನಲ್ಲ ನಾನು ಡಿಪ್ರೆಷನಲ್ಲಿ ಬಂದಿದ್ದೀನಿ ಅಂತ ಹೇಳಿ ನಾವು ಹೊಡೆದಿದ್ದಾವಂತ ಎಲ್ಲೂ ಹೇಳಿಲ್ಲ ಆ ವೀಡಿಯೋ ಸರಿಯಾಗಿ ನೋಡಿ ನಾನು ನಿಮ್ಗೆ ಅದೇ ಹೇಳಿದ್ದೆ ಯಾರನ್ನಾದರೂ ನಾವು ಕರ್ಕೊಂಡು ಬಂದರೆ ನೂರು ಸಲ ವಿಚಾರಣೆ ಮಾಡ್ತೀವಿ ನೂರು ದಿವಸ ವಿಚಾರಣೆ ಮಾಡ್ತೀವಿ ನಮ್ಮ ಹತ್ರ ಸಾಕ್ಷ್ಯ ಇದೆ ಅಂದರೆ ಅಲ್ಲಿ ಇದ್ದಾನಂತ ಅಂತ ಹೇಳಿಬಿಟ್ಟು ಎವಿಡೆನ್ಸ್ ಇದೆ ಅಂದರೆ ಹೇಳ್ರಲ್ವ ಅದಕ್ಕೆ ಕೇಳಿದ್ದು ಅದಕ್ಕೆ ಕರೆದಿದ್ವಿ ಇಲ್ಲಾಂದರೆ ಏನು ಮಾಡ್ತೀವಿ ಓಕೆ ನಿಮಗೆ ಅದೇ ಟಾರ್ಚರ್ ಅನಿಸಿದೆ ಸಿ ಇಲ್ಲಿ ಕೆಲವರಿಗೊಂದು ಫೀಲಿಂಗ್ ಇದೆ ಯಾರು ಕೂಡ ನನ್ನನ್ನು ಪೊಲೀಸ್ ಸ್ಟೇಷನ್ಗೆ ಕರೀಲೇಬಾರ್ದು ನೋ ಬಡಿ ಇಸ್ ಎಕ್ಸಾಮ್ ಫ್ರಮ್ ಲಾ ಎನ್ ಐ ಓ ಹೂ ಇಸ್ ಹೆಡ್ ಕಾನ್ಸ್ಟೇಬಲ್ ಕ್ಯಾನ್ ಕಾಲ್ ಎನಿ ಬಡಿ ಇನ್ ಹಿಸ್ ಕೇಸ್ ಈ ಕೇಸ್ಗಳಲ್ಲಿ ಡಿ ಎಸ್ ಪಿ ಸಿದ್ದಾರೆ ದೇಲ್ ಕಾಲ್ ಎನಿ ಬಡಿ ಹೂಮ್ ದೇ ಥಿಂಕ್ ಆರ್ ಹ್ಯಾವಿಂಗ್ ಇನ್ಫಾರ್ಮೇಷನ್ ಇನ್ ದಟ್ ಪರ್ಟಿಕ್ಯುಲರ್ ಕೇಸ್ ಅಷ್ಟು ಮಾಡ್ತಾರೆ ಯಾಕಿದ್ದಾರಾ ಹಾಕಿದ್ದಾರೆ ಹೌ ಡು ಇನ್ವೆಸ್ಟಿಗೇಟ್ ಎ ಕೇಸ್ ಒಬ್ಬರನ್ನ ನೀವು ಬರ್ತೀರಿ ನೀವು ಬಂದಾಗ ಹಾಂ ನಿಮ್ಮನ್ನು ನಿಮ್ಮನ್ನು ನಾನು ಎವಿಡೆನ್ಸ್ ತೆಗಿಬೇಕು ಹ್ಞೂ ಹೌ ಶು ಡ್ಯೂ ಟಾಕ್ ಹ್ಞೂ ಹಾಗೆ ಇರುತ್ತಲ್ವಾ ಹ್ಞೂ ಮಾಡಿದ್ದೀರಾ ಪೊಲೀಸರು ಆರೋಪಿತರ ಜೊತೆ ಏನು ಮಾಡಿಕೊಂಡಿದ್ದಾರೆ ಜೊಗಲ್ ಬಂದಿ ಏನು ತಮಾಷಾನ ಹಾಂ ಯಾಕೆ ಯಾರು ಕೇವೆಲ್ಲ ಡ್ರಾಮಾ ಮಾಡ್ತಾ ಇದ್ರು ನೀವು ಕೂಡ ಹ್ಞೂ ಈ ಡೋಂಟ್ ಯು ಫೈಂಡ್ ಅ ಫಾಲ್ಟ್ ಇನ್ ದಟ್ ಯಾಕೆ ಯಾರಿಗೆ ಕೂಡ ತಪ್ಪು ಕಾಣಿಸ್ತಾ ಇಲ್ಲ ಕಣ್ಣಿಗೆ ತೋರಿಸಿದ್ವು ಅಲ್ಲ ಎಲ್ಲ ಕೂಡ ನಾವು ಏನೇನು ಕೆಲಸ ಮಾಡಿದ್ವಿ ಅಂತ ಹೇಳಿ ಪ್ರತಿ ಕೇಸಲ್ಲಿ ಕೂಡ ಫೋಟೋ ಸಮೇತ ಆರೋಪಿತರು ನಡೀತಾ ಇದ್ವಿ ನಾಟ್ ನಾರ್ಮಲಿ ದೆರ್ ಈಸ್ ಎ ಫೋಟೋ ಉಚ್ ನೋ ಈವನ್ ಈವೆನ್ ಡ್ರಮ್ ಟು ವಾಟ್ ಇಸ್ ದೇರ್ ಯಾರಿಗೆ ಕನ್ಸಲ್ಲಿ ಕೂಡ ಗೊತ್ತಿಲ್ಲ ನಾವು ಫೋಟೋ ಇಟ್ಕೊಂಡು ಆರೋಗ್ಯದಲ್ಲಿ ಹಿಡಿತಾ ಇದ್ದು ಅಂತ ಹೇಳಿ ತೋರಿಸಿದ ಮೇಲೆ ಸರ್ಕಸ್ ಇದು ಹಾಂ ಯಾರ ಜೊತೆ ಬಂದು ನಿಮ್ಗೆ ಬೇಕಾಗಿ ಮಾಡಿ ವೈ ಆರ್ ಯು ನಾಟ್ ಆಸ್ಕಿಂಗ್ ದಟ್ ಪ್ವಶನ್ ಹ್ಞೂ ಇಟ್ಸ್ ನಾಟ್ ರೈಟ್ ಪ್ವನ್ ಟು ಬಿ ಆಸ್ಕ್ ಸಿಂಪಲ್ ಇಸ್ ವೈ ಐ ಸ್ಟಾರ್ಟೆಡ್ ದ ಹೋಲ್ ಥಿಂಗ್ ಇತ್ ಒನ್ ಥಿಂಗ್ ಗುಡ್ ಪೀಪಲ್ ಕೀಪ್ ವೈಟ್ ಆ್ಯಂಡ್ ಡೂ ನಥಿಂಗ್ ಈ ವಿಲ್ ವಿಲ್ ರೈಸ್ ಬಿ ಪ್ರಕಾಶನ್ಸ್ ಹ್ಞೂ ಇಟ್ ಇಸ್ ದ ಸೈಲೆನ್ಸ್ ಆಫ್ ದಿ ವೈಸ್ ವಿಚ್ ಸ್ಕ್ರೂಸ್ ಮೋರ್ ಓಕೆ ಗೊತ್ತಿದ್ದವರು ಅರ್ಧ ಮಾಡಿಕೊಳ್ಳುವವರು ಯಾವುದು ಎಲ್ಲಿದೆ ಏನು ಮೋಟಿವ್ ಇದೆ ಅರ್ಧ ಮಾಡಿಕೊಳ್ಳಲ್ಲ ಈ ಕ್ವೆಶನ್ ಪ್ರಾಪರ್ಲಿ ಯಾಕೆ ಆಗಿದೆ ಏನಾಗಿದೆ ಆಯ್ತಪ್ಪ ಹಾಕಿದರೆ ನೀವು ಕೇಳಿದ್ರೆ ಏನು ಸಾಕ್ಷ್ಯ ಇದೆ ಕೊಟ್ಟಿದ್ಯಾ ಅಂತ ವೈ ಇವರಿನ್ ಟಾಸ್ಕ್ ವೈ ನೋಬಳಿ ಆಸ್ಕ್ ನಿನ್ನತ್ರ ಇದ್ದರೆ ಸಾಕ್ಷ್ಯ ತೋರಿಸಿದ್ಯಾ ಯಾಕೆ ಹೇಳ್ತಾ ಇಲ್ಲ ಹಾಂ ಆಸ್ಕ್ ನೋ ನಾವು ತೋರಿಸಿದ್ವಲ್ಲ ಇದ್ದ ಸಾಕ್ಷ್ಯ ಅವನು ಇಟ್ ಈಸ್ ಲೈಕ್ ವಿ ಆರ್ ರೆಸ್ಪಾನ್ಸಿಬಲ್ ನೋಬಡಿ ಪರ್ಸ್ ಇನ್ ರೆಸ್ಪಾನ್ಸಿಬಲ್ ಎಸ್ ಡೆಫಿನೆಟ್ಲಿ ವೀ ಆರ್ ರೆಸ್ಪಾನ್ಸಿಬಲ್ ಫಾರ್ ಈಚ್ ಆ್ಯಂಡ್ ಎವ್ರಿ ಪರ್ಸನ್ ಎವ್ರಿ ಲೈಫ್ ಸೇಫ್ಟಿ ಆಫ್ ಎವ್ರಿ ಬಡಿ ಇನ್ ದ ಹೋಲ್ ಸಿಟಿ ಯಾರಿಗೇನೇ ಆಗಿದ್ರು ನಾವಿದ್ದೀವಿ ನಿಮ್ಗಾಗಿ ನಾವಿದ್ದೀವಿ ಬರ್ತೀವಿ ಎಲ್ಲಿ ಸಮಸ್ಯೆ ಆಗಿದ್ರು ಕೂಡ ವಿ ವಿಲ್ ಮೇಕ್ ಶೂರ್ ಜಸ್ಟಿಸ್ ಇಸ್ ಸವಟ್ ಟು ಯು ಅದಕ್ಕರ್ಧ ನೋ ಬಡಿ ಎಲ್ಸ್ ಇದು ರೆಸ್ಪಾನ್ಸ್ಫುಲ್ ಅ ವಿಲ್ ಹೋಲ್ಡ್ ಎವ್ರಿ ಬಡಿ ಎಲ್ಸ್ ಹೂ ಈಸ್ ರೀಸನ್ ಫಾರ್ ನಾನ್ಸರ್ಸ್ ಟು ಬಿ ರೆಸ್ಪಾನ್ಸ್ಫುಲ್ ಆ್ಯಂಡ್ ಎವ್ರಿಬಡಿ ವಿಲ್ ಎಕ್ಸ್ಪ್ಲೈನ್ ಅದಾಗುತ್ತೆ ಆ್ಯಂಡ್ ದಿಸ್ ಈಸ್ ಎ ಪಾರ್ಟ್ ಆಫ್ ಇಟ್ ಅಂಡ್ ಪ್ರಾಸೆಸ್ ಪೊಲೀಸರು ಬರೀ ಮಾತಾಡಿ ಕ್ವಶನ್ಸ್ ಕೇಳಿದ್ರೇನೆ ಹಿಂಗಾಗಿಬಿಟ್ರೆ ಏನು ಮಾಡೋದು ಹೇಳಿ ನೀವೇ ಸುಮ್ಮನೆ ಗ್ಯಾಲಿಯಲ್ಲಿ ಹೈಡಿಂಗ್ ಯುವರ್ ಸೊಲ್ಫ್ ಬಿಹೈಂಡ್ ಸಮ್ ಸ್ಕ್ರೀನ್ ಮಾತಾಡ್ತೀನಿ ಅಂದರೆ ಆಗಲ್ಲ ರೀ ವಿ ಆರ್ ಫೈರ್ ವೀ ಆರ್ ಓಪನ್ ಆ್ಯಂಡ್ ಟ್ರಾನ್ಸ್ಪರೆಂಟ್ ಈಗಲೂ ಬರ್ರಿ ಮಾತಾಡ್ತೀವಿ ಇಲ್ಲೇ ಇದ್ವಿ ಯಾರು ಸಾಕ್ಷಿ ಏನಾರು ಇದ್ರೆ ತೊಗೊಂಡ್ಬರ್ತೀವಿ ಅಂದರೆ ನೀವೇ ಒಟ್ಟಿಗೆ ಕರ್ಕೊಂಬರಿ ಮೈಕಲ್ಲೇ ಇಲ್ಲೇ ನೋಡೋಣ ಬಿಕಾಸ್ ಒಬ್ಬರಲ್ಲ ಹತ್ತು ಜನ ಒಟ್ಟಿಗೆ ಬಂದರು ಎಲ್ಲರೂ ಹೇಳಿದ್ವ ಆಫ್ಟರ್ ದಿಸ್ ಎಸ್ ಎಕ್ಸಾಕ್ಟ್ಲಿ ನಾವು ಹೇಳ್ತಾ ಇದ್ವಲ್ಲ ನಮಗೆ ಆ ಜಾಗದಲ್ಲಿದ್ದ ನೂರ ಇಪ್ಪತ್ತಾರು ಜನರ ಬಗ್ಗೆ ಎವಿಡೆನ್ಸ್ ಇದೆ ಆಯಿತಾ ಇನ್ನೊಂದು ಹತ್ತು ಜನ ಎಕ್ಸ್ಟ್ರಾ ಇದ್ದಾರಂತ ಓರ್ಲ್ ಎವಿಡೆನ್ಸ್ ಇದೆ ಈಗ ನಾನು ಹೇಳ್ತಾ ಇರೋದು ಒಂದೇ ನಿಮ್ಮನ್ನು ನಿಮಗೆ ಅವನ ಮೇಲೆ ಅನುಮಾನ ಇದೆ ಯಾವ ಕಾರಣಕ್ಕೆ ಅನುಮಾನ ಹೇಳಿ ಅದೇ ಅಲ್ವ ಅದನ್ನು ನಾವು ನಿಮಗೆ ಒಂದು ತೀರಿಸಬೇಕು ಅನುಮಾನ ಹಾ ಎಂಬ ಏನಾಗಿಲ್ಲ ಹೇಳಿ ನಾ ಹೇಳ್ತೀನಿ ನೋಡಿ ಅದೇ ಸೇಮ್ ಥಿಂಗ್ ಅಲ್ಲಿ ಒಬ್ಬನಿದ್ದಾನೆ ಅವನನ್ನು ಅರೆಸ್ಟ್ ಮಾಡಿ ಅಲ್ಲ ಅಲ್ಲಿ ಒಬ್ಬನಿದ್ದಾನೆ ಹೊಡೆದಿದ್ದಾನೆ ನನಗೆ ಗೊತ್ತು ಕರ್ಕೊಂಬರ್ರಿ ಸರಿ ನೀವು ನನಗೆ ನಾನು ನೋಡಿಲ್ಲ ಅಲ್ಲಿ ಒಬ್ಬನಿದ್ದಾನೆ ಹೊಡೆದಿದ್ದಾನಂತ ಇವನು ಹೇಳಿದ್ದಾನೆ ತೋರಿಸಲ್ಲ ಯು ಗಿವ್ ಮಿ ಎ ಲಿಂಕ್ ಹಾಂ ನೂರ ಇಪ್ಪತ್ತೈದು ಜನ ನಾನು ಹೇಳ್ತಾ ಇರೋದು ಒಬ್ಬರಿಬ್ಬರಲ್ಲ ನೂರ ಇಪ್ಪತ್ತೈದು ಜನರ ಮೇಲೆ ಹೇಳ್ಬೋದು ಆ ಸುತ್ತಮುತ್ತ ನಡ್ಕೊಂಡು ಹೋಗಿದ್ದವ್ರ ಮೇಲೆ ಕೂಡ ಹೇಳ್ಬೋದು ಈ ಎವಿಡೆನ್ಸ್ ಈಸ್ ವಾಟ್ ಈಸ್ ರಿಕ್ವೈರ್ಡ್ ಇನ್ ಕೇಸ್ ಯು ಕೆನಾಟ್ ಕ್ಯಾಚ್ ಪೀಪಲ್ ಆನ್ ಡೌಟ್ ಡೌಟ್ ಶುಡ್ ಹ್ಯಾವ್ ಎ ರೀಸನ್ ರೀಸನ್ ವಿಲ್ ಬಿ ಪ್ರೋಬ್ ಇನ್ ಟು ಇಫ್ ಯು ಗಿವ್ ಮಿ ದ ರೀಸನ್ ಎಸ್ ದರ್ ಇಸ್ ನೋ ರೀಸನ್ ಹೌದು ರೀ ಇನ್ನು ಎಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು ಹೇಳ್ಬೇಕಲ್ಲ ನೀವು ಅದು ನಾವು ಹೆಂಗೂ ಮಾಡ್ತಾ ಇರ್ತೀವಿ ನಮ್ಮ ಕೆಲಸ ನೀವು ಹೇಳಿಲ್ಲ ಅಂದರೆ ಮಾಡ್ತಾ ಇದೀವಲ್ಲ ಈಗ ಅರವತ್ತು ಜನ ಬಂದಿದ್ದಾರೆ ಇನ್ವೆಸ್ಟಿಗೇಷನಲ್ಲಿ ನೀವೆಷ್ಟು ಜನ ಹೆಸರು ಹೇಳಿದಿರಿ ಇಲ್ಲವಾ ಅರವತ್ತು ಜನಕ್ಕೆ ಹೆಂಗೆ ಬಂದಿದ್ದಾರೆ ಅನುಮಾನ ಬಂದೇ ಕರೆಸುತ್ತಾರೆ ನಿಮಗೂ ಹೇಳಿದ್ವಿ ಯಾರು ಸ್ಪಾಟಲ್ಲಿದ್ದಾರಂತ ದಟ್ ಈಸ್ ದೇರ್ ಆಲ್ ದಟ್ ಈಸ್ ಪಾರ್ಟ್ ಆಫ್ ಇನ್ವೆಸ್ಟಿಗೇಷನ್ ಈ ಸುಮ್ಮನೆ ಹಾಕ್ತೀವಿ ಇಲ್ಲಿ ಇವರಿದ್ದಾರೆ ಹಾಕ್ಬಿಡು ಅವ್ರ ಮೇಲೆ ಅವರಲ್ಲೇ ಹೇಳಿ ಯಾಕೆ ಅಂತ ಕೇಳ್ತೀನಿ ಒಂದೇ ಕ್ವಶನ್ ನಾನು ದ ಮಿನಿಟ್ ಯು ಎಕ್ಸ್ಪ್ಲೈನ್ ದಟ್ ಎಸ್ ಯು ಆರ್ ಫ್ರೀರ್ ದ ಮಿನಿಟ್ ಯು ಡೋಂಟ್ ಎಕ್ಸ್ಪ್ಲೈನ್ ಇಟ್ ನನಗೆ ಗೊತ್ತಿಲ್ಲ ನನ್ನ ಹತ್ರ ಏನೂ ಇಲ್ಲ ಸುಮ್ಮನೆ ಹಾಕಿದೆ ದೆನ್ ದಟ್ ಈಸ್ ಅ ಕ್ರೈಮ್ ಐ ಸಿಂಪ್ಲೈಸ್ ಇಟ್ ಈಸ್ ಈಗಲೂ ಕೂಡ ಯುವರ್ ಆರ್ ಲುಕಿಂಗ್ ಫಾರ್ ಸಮ್ ನಾನ್ ಸೈನ್ಸ್ ನಾನು ನಿಮ್ಮನ್ನು ಕೇಳಿದ್ದು ಕೊರೆಕ್ಟ್ ಏನದು ಸೈಲೆನ್ಸ್ ಈಸ್ ಬ್ಯಾಡ್ ಆಸ್ಕ್ ಪ್ರಾಪರ್ ಕ್ವಶನ್ಸ್ ಟು ಪೀಪಲ್ ಟು ಬಿ ಆಸ್ಟ್ ನಾನು ನನಗೆ ಹೇಳ್ತಾ ಇದ್ದೀರಲ್ಲ ಸಮಾಧಾನ ಕರೆಕ್ಟಾಗಿ ಹೇಳ್ತಾ ಇದ್ದೀನಲ್ಲ ಪ್ರತಿಯೊಂದಕ್ಕೆ ಕೊಡಿ ಆ ಅನುಮಾನ ಯಾಕೆ ಯಾಕೆ ಕೊಡಿರಿ ನಾವು ಎಲ್ಲ ಸರಿ ಮಾಡಿ ಎಲ್ಲರೂ ಎಳೆದು ಸರಿ ಮಾಡಿ ಬಿಸಾಕೋಣ ಹ್ಞೂ ವಿ ಹ್ಯಾವ್ ನೋ ಫ್ರೆಂಡ್ಸ್ ಆರ್ ಫೋರ್ಸ್ ಎವ್ರಿಬಡಿ ಇಸ್ ಈಕ್ವಲ್ ಬಿಫೋರ್ ಲಾ ಹ್ಞೂ ಆ್ಯಂಡ್ ಎವ್ರಿ ಕ್ರೈಮ್ ಈಸ್ ಡಿಫೈನ್ಡ್ ಕ್ಲಿಯರ್ಲಿ ಇನ್ ಬಿ ಎನ್ ಎಸ್ ನಮ್ಮ ಬಿ ಎನ್ ಎಸ್ ಇನ್ನೂ ಚೆಂದಾಗಿ ಹೊಸ ಸೆಕ್ಷನ್ಸ್ ಕೂಡ ಆ್ಯಡ್ ಮಾಡಿದ್ದಾರೆ ಹೊಸ ಆ್ಯಕ್ಟ್ಗಳು ಕೂಡ ನಿನ್ನೆ ಯಾರೋ ಒಬ್ಬ ರೌಡಿ ಶೆಟ್ಟ್ರನ್ನು ಅರೆಸ್ಟ್ ಮಾಡಿ ಕರ್ಕೊಂಡು ಬಂದಾಗ ತಲೆ ಹುಡ್ಕೋತಾ ಇದ್ದಾನೆ ಗೋಡೆಗೆ ಹುಡ್ಕೊಳ್ಳಪ್ಪ ಹೊಸ ಕಾನೂನು ಬಂದಿದೆ ಅದಕ್ಕೆ ಕೂಡ ಹಾಂ ಇತ್ತೀಚೆಗೆ ಜನ ಏನೋ ಹೇಳ್ತಾ ಇದ್ರಲ್ಲ ಸೂಸೈಡ್ ಮಾಡ್ಕೊಳ್ತೀವಿ ನನ್ನ ಇಳೀಬೇಡಿ ಹಾಂ ಅದಕ್ಕೂ ಕೂಡ ಕಾನೂನು ಬಂದಿದೆ ಬಿ ಎನ್ ಎಸ್ ಅಲ್ಲಿ ಸೂಸೈಡ್ ಮಾಡಿಕೊಳ್ತೀನಿ ಅಂತ ಯಾರಾದರೂ ಹೇಳಿದ್ದೆ ಅದು ಕೂಡ ಒಂದು ಶಿಕ್ಷಾರ್ಹ ಅಪರಾಧ ಹಾಂ ಹೊಸದಾಗಿ ಬಂದಿದೆ ಹೊಸ ಆ್ಯಕ್ಟಲ್ಲಿ ಎಲ್ಲ ಯೂಸ್ ಮಾಡಬೇಕಾಗತ್ತೆ ಅಷ್ಟೇ ಹ್ಞೂ ವಿ ಆರ್ ಬೀಯಿಂಗ್ ರೀಸನಬಲ್ ಆಲ್ಸೋ ಎಟ್ ದಿ ಸೇಮ್ ಟೈಮ್ ವೆನ್ ವಿ ಆರ್ ಟೆಲ್ಲಿಂಗ್ ಥಿಂಗ್ಸ್ ವಿ ಆರ್ ಲಿಟಲ್ ರೀಸನಬಲ್ ಇಫ್ ಯು ಡೋಂಟ್ ವಾಂಟ್ ದಟ್ ರೀಸ್ನಬಲ್ನೆಸ್ ಫ್ರಮ್ ಅಸ್ ಓಕೆ ವಿಲ್ ನಾಟ್ ಬಿ ರೀಸನಬಲ್ ವಿಲ್ ಆ್ಯಕ್ಟ್ ಹಾಂ ಹಂಡ್ರೆಡ್ ಪರ್ಸೆಂಟ್ ಇಂಪ್ಲಿಮೆಂಟ್ ಮಾಡಿಬಿಡ್ತೀವಿ ಅಲ್ಲ ಹ್ಞೂ ಸೋಷಿಯಲ್ ಮೀಡಿಯಾ ಪೋಸ್ಟ್ ನಾನು ಕೂಡ ನೋಡ್ತಾ ಇದ್ದೀನಿ ರೀ ಡೈಲಿ ಹಾಂ ಸೋಷಿಯಲ್ ಮೀಡಿಯಾ ಪೋಸ್ಟಲ್ಲಿ ಇನ್ನೊಬ್ಬರ ಬಗ್ಗೆ ನೀವು ಏನಾದರೂ ದ್ವೇಷ ಭಾಷಣ ಕೊಡುವಂಥದ್ದಾಗಲಿ ತೊಂದರೆ ಕೊಡುವುದಂತಾಗಲಿ ಇಲ್ಲ ಸಲದ ಆರೋಪ ಮಾಡುವಂಥದ್ದಾಗಲಿ ಸಾಧ ಏನು ಎವಿಡೆನ್ಸ್ ಇಲ್ಲದೆ ಮಾಡಿದರೆ ಪೊಲೀಸ್ ವಿಲ್ ಟೇಕ್ ಆ್ಯಕ್ಷನ್ ಒಂದಿಷ್ಟು ಜನರ ಮೇಲೆ ಆ್ಯಕ್ಷನ್ ತಗೊಂಡಿದ್ದಾರೆ ಕಡಿಮೆ ಆಗಿರಬಹುದು ಓಕೆ ಬಟ್ ಸ್ಟಿಲ್ ಪ್ರಾಪರ್ ಆ್ಯಂಡ್ ಫೇರ್ ಕ್ರಿಟಿಕ್ ಮಾಡ್ತಾ ಇದ್ದಾರೆ ನನ್ನನ್ನು ಬೈತಾ ಇದ್ದಾರೆ ಐ ಅಗ್ರಿ ಟು ದಟ್ ಬಿಕಾಸ್ ವಿ ಫೇಲ್ ಇನ್ ಸರ್ಟನ್ ಥಿಂಗ್ಸ್ ಇಫ್ ಯು ಕಮೆಂಟ್ ಆ್ಯಂಡ್ ಫೈನ್ ಫಾಲ್ಟ್ ವಿತ್ ದಟ್ ಎಸ್ ಏನದು ವಿ ಆಲ್ವೇಸ್ ಇನ್ವೈಟ್ ದಟ್ ಥಿಂಗ್ ವಿ ಎನ್ಕರೇಜ್ ಆಲ್ಸೋ ಹ್ಞೂ ಫೈರ್ ಆ್ಯಂಡ್ ಪ್ರಾಪರ್ ಕ್ರಿಟಿಕ್ ಈಸ್ ರಿಕ್ವೈರ್ಡ್ ಇನ್ ಡೆಮೋಕ್ರಸಿ ಮಾಡಿರಿ ಬಟ್ ಅಲ್ಲಿ ಆ ಫೈನ್ ಲೈನ್ ದಾಡ್ಕೊಂಬಿಟ್ಟು ನಾನು ಹೇಟ್ ಸ್ಪೀಚಿಗೆ ಹೋಗ್ತೀನಿ ಫೇಕ್ ನ್ಯೂಸ್ಗೆ ಹೋಗ್ತೀನಿ ಅಂದರೆ ವಿಲ್ ನಾಟ್ ಟಾಲರೇಟ್ ನೋ ಹೇಟ್ ಸ್ಪೀಚಸ್ ನೋ ಫೇಕ್ ನ್ಯೂಸ್ ನೋ ನ್ಯೂಸ್ ಅನ್ಸಷ್ಟೇ ಯಾರೀ ಅದೇ ಹೇಳ್ತಾ ಅದೇ ಬೇಕು ಲೈವ್ ಸೇಮ್ ಲೈವ್ ಸೇಮ್ ಫಾರ್ ಎವ್ರಿ ಬಡಿ ಒಂದು ತಗೊಂಡ್ಬಾರೀ ಅದು ಇಫ್ ಇಟ್ ಕಮ್ಸ್ ಅಂಡ್ರದ್ದು ಇಸ್ ಸಿಂಗ್ ಕ್ರೈಮ್ ಇಟ್ ಬಿ ಕ್ರೈಮ್ ಯಾರೇ ಮಾಡಿದ್ರೆ ಕ್ರೈಮ್ ಲೀಗಲ್ ಕ್ಲಾಸ್ ಹೇಗೆ ಹೇಳ್ತೀವಿ ದ್ವೇಷ ಭಾಷಣ ಮಾಡೋದರಲ್ಲಿ ಒಂದು ತಪ್ಪು ಮಾಡಿದ್ದಾಗ ಹೈಕೋರ್ಟ್ ಜಡ್ಜ್ಮೆಂಟ್ ಪ್ರಕಾರ ನಮಗೆ ಆ್ಯಕ್ಟ್ ಪ್ರಕಾರ ಅವ್ರು ಅರೆಸ್ಟ್ ಆಗೋದಾ ಅಥವಾ ಅವರಿಗೆ ಬೈಲ್ ಸಿಗೋದಾ ನೋಟಿಸ್ ಕೊಡೋದಾ ಅವಕಾಶಗಳಿದ್ದಾವೆ ನೋಟಿಸ್ ಕೊಡುವಂಥ ಕೇಸಲ್ಲಿ ಕೂಡ ಬೇಕಾದರೆ ಅರೆಸ್ಟ್ ಮಾಡಿ ಕಲಿಸಬೇಕಾದ್ರೆ ಏನು ಪ್ರಕ್ರಿಯೆ ನಾವು ಫಾಲೋ ಮಾಡಬೇಕು ಅನ್ನುವಂಥದ್ದು ಕ್ಲಿಯರ್ ಆಗಿದೆ ಕಾನೂನಲ್ಲಿ ಸೊ ಇಫ್ ದೇರ್ ಈಸ್ ಸಂಬಡಿ ಹೂ ಈಸ್ ಡೂಯಿಂಗ್ ಸಮಥಿಂಗ್ ನೋಟಿಸ್ ಕೊಡುವಂಥ ಪ್ರಕರಣಗಳಲ್ಲಿ ಮತ್ತೆ ಇವರು ಮಾಡ್ತಾರೆ ಇವರೇನು ಅರ್ಧ ಮಾಡಿಕೊಂಡಿಲ್ಲ ಅಂತಿದ್ದಾಗ ದೇರ್ ಆರ್ ಪ್ರೊವಿಜನ್ಸ್ ಆಫ್ ಪ್ರೊವಿಜನ್ಸ್ ಆಫ್ ಲಾ ವಿಲ್ ಇಂಪ್ಲಿಮೆಂಟ್ ದಟ್ ಅಷ್ಟೇ ಹ್ಞೂ ಕಾನೂನೇನಷ್ಟು ವೀಕ್ ಆಗಿದೆ ಅಂತ ಅಂದ್ಕೋಬೇಡಿ ಕೆಲವು ಸಲ ಜಡ್ಜಸ್ ದೇ ವಿಲ್ ಡಿಸೈಡ್ ವಾಟ್ ದೇ ವಾಂಟ್ ಸೊ ನಾವು ಅದಕ್ಕೆ ರೆಸ್ಪೆಕ್ಟ್ ಕೊಡ್ತೀವಿ ಬಟ್ ಜಡ್ಜ್ ಜಡ್ಜಾಲ್ಸೋ ಒಂದು ಸಲ ನೋಡ್ತಾರೆ ಎರಡುನೇ ಸಲ ಆಗಿದ್ರೆ ಪ್ರೊವಿಜನ್ ಅವ್ರಿಗೂ ಹತ್ರ ನೋಡ್ತಾರಲ್ವಾ ನೋಡಿ ಮಾಡ್ತಾರೆ ಅಷ್ಟೆ ಬೇರೆನೆಲ್ಲ ಸಿ ಆಗಿದ್ದ ಕೇಸಲ್ಲಿ ಕೆಲವರಲ್ಲಿ ಬೈಲ್ ಸಿಕ್ಕಿರಬಹುದು ಹ್ಞೂ ಇಬ್ರು ಮಾಡಿ ಹಾಂ ಹಳೆ ಕೇಸು ಕೂಡ ಇನ್ವೆಸ್ಟಿಗೇಷನ್ ಮಾಡ್ತೀವಿ ವಿಲ್ ನಾಟ್ ಲಿವ್ ಎನಿ ಕೇಸ್ ಯು ಗೆಟ್ ಎ ಬೈಲ್ ಇಟ್ ಡಸಂಟ್ ಮೀನ್ ದಟ್ ಯು ಆರ್ ಫ್ರೀ ದೇರ್ ಆರ್ ಕಂಡೀಷನ್ಸ್ ಇನ್ ಬೈಲ್ ಎಲ್ಲ ಬೈಲಲ್ಲಿದ್ದಾವೆ ಹ್ಞೂ ಓಕೆ ಹೇಳಿದ್ವಲ್ವಾ ಆ್ಯಸ್ ಲಾಂಗ್ ಆ್ಯಸ್ ಯು ಆರ್ ಟಾಕಿಂಗ್ ಫ್ರೀಡಮ್ ಆಫ್ ಸ್ಪೀಚ್ ಯು ಕ್ಯಾನ್ ಯೂಸ್ ಇಟ್ ದ ಮಿನಿಟ್ ಇಟ್ ಕ್ರಾಸಸ್ ದಿ ಲೈನ್ ಇಟ್ ವಿಲ್ ಬಿ ಡಿಫಿಕಲ್ಟ್ ಹ್ಞೂ ಹೋಗಿದ್ದವ್ರಿಗೆ ಬೈಲು ಸಿಕ್ಕಿದ್ರೆ ಓಕೆ ಹಾಂ ಹಸಿಗೋ ಹೊರಗೆ ಓಡೋಗಿರ್ತಾರೆ ಮೋಸ್ಟ್ಲಿ ನೋ ಪ್ರಾಬ್ಲಮ್ ವಿಲ್ ಕಮ್ ಬ್ಯಾಕ್ ಹ್ಞೂ ನೆಕ್ಸ್ಟ್ ರಿಪೀಟ್ ಆಗಿದ್ದರೆ ಏನಾಗುತ್ತೆ ಕಷ್ಟ ಆಗುತ್ತೆ ಅಷ್ಟೆ ಹಾಂ ಏನಿದೆ ಜಾಗ್ರತೆಯಾಗಿ ನೋಡಿಕೊಂಡ್ರೆ ಏನೂ ಸಮಸ್ಯೆ ಇಲ್ಲಲ್ವಾ ಹಾಂ ದೇಶ ಭಾಷೆ ಮಾಡಿದ ತಕ್ಷಣ ನಿಮಗೆ ಕೇಳಕ್ಕೆ ಏನಾಗ್ತದೆ ರೀ ನೀವು ಕೇಳಿಬಿಡಲ್ಲ ಏನು ಹಿಂಗೆ ಮಾತಾಡ್ತಾ ಇದ್ದೀರಿ ನೋ ಬಡಿ ಟಾಕ್ಸ್ ದಟ್ ಈಸ್ ಅ ಪ್ರಾಬ್ಲಮ್ ಹಿಯರ್ ಹಾಂ ಕೇಳಿ ಅಲ್ಲ ಯಾಕೆ ಹಿಂಗೆ ಮಾತಾಡ್ತಿದ್ರು ಅಂತ ಕೇಳಿ ಅಂತ ಹೇಳಿ ಆಗ್ಬೋದಿತ್ತಲ್ಲ ಹಾಂ ಕೇಳಿ ಇದೇ ಕ್ವಶನ್ ಕೇಳಿರಿ ಇನ್ನೊಬ್ಬನು ಬಂದು ಇದು ಇದು ಮಾಡಿಕೊಂಡು ಯಾಕೆ ಇದು ಮಾಡ್ತಾಯಿದ್ರಿ ಅಂತ ಅಷ್ಟು ಅವನು ಒಳಗಿದಾಗ ಹಾಕಿ ಹಾಕಬೇಕು ಯುವ ಯುವರ್ ವೈಸ್ ಪೀಪಲ್ ನಾಲೆಜಬಲ್ ಪೀಪಲ್ ಇಫ್ ಯು ಆಸ್ಕ್ ನೋ ಬಡಿ ವಿಲ್ ಡೂ ದಟ್ ವೈ ಡೋಂಟ್ ಯು ಆಸ್ಕ್ ಅದೇ ಎವ್ರಿಬಡಿ ಹ್ಯಾವ್ ಅ ರೋಲ್ ರೈಟ್ ಏ ಡೆಫಿನೆಟ್ಲಿ ಯು ಆರ್ ಆಲ್ ವೆರಿ ಗುಡ್ ಡೂಯಿಂಗ್ ಎ ಗ್ರೇಟ್ ರೋಲ್ ಬಟ್ ಯು ಆರ್ ನಾಟ್ ಕ್ವೆಶನಿಂಗ್ ಹಾಂ ಅದೇ ಓದ್ತಾರಲ್ಲ ರೀ ಓದಲಲ್ಲ ನೀವು ಕೇಳೋದು ನೀವು ಕೇಳೋ ಪ್ರಶ್ನೆ ಓದಲಿ ಹಾಂ ಬಟ್ ನಿಮ್ಗೆ ಆನ್ಸರ್ ಮಾಡಲೇಬೇಕಲ್ಲ ಈಗ ನಾನು ಮಾಡ್ತಾಯಿದ್ದೀನಲ್ಲ ಕೂರಿಸ್ಬಿಟ್ಟು ಕೇಳಿಸ್ತಾ ಇದ್ರಲ್ಲ ಎಲ್ಲ ಹೇಳ್ತಾ ಇದ್ದೀನಿ ಹಾಂ ಹಾಂ ನೀವು ನಿಮ್ಮ ಮನೆಯಲ್ಲಿ ಎಲ್ಲೋ ಬರೆದಿದ್ರು ನಾನು ಸಮಾಧಾನ ಹೇಳಲೇಬೇಕಲ್ಲ ಸಮಸ್ಯೆಗೆ ನನಗೆ ಈ ವಿಶೇಷ ಕಾರ್ಯಗಳಿಗೆ ಟ್ರೈನಿಂಗ್ ಆಗ್ತಾ ದೇರ್ ಆರ್ ತ್ರೀ ಫೋರ್ ವಿಂಗ್ಸ್ ದಟ್ ಆ ಜಿಯೋದಲ್ಲಿ ಏನಿದೆ ಅದರ ಪ್ರಕಾರನೇ ವಿಂಗ್ಸ್ ಇದ್ದಾವೆ ಸೊ ಅವರೆಲ್ಲರೂ ಕೂಡ ಪ್ರೊಫೆಷ್ನಲ್ ಟ್ರೈನಿಂಗ್ ಇಸ್ ಬೀಯಿಂಗ್ ಇವೆಂಟ್ ಟು ದೆಮ್ ನೆಕ್ಸ್ಟ್ ಮಂತ್ ನೆಕ್ಸ್ಟ್ ಮಂತ್ ಇದರಲ್ಲಿ ಒಂದು ಪರ್ಟಿಕ್ಯುಲರ್ ವಿಂಗಿಗೆ ಬ್ಯಾಂಗ್ಳೂರಲ್ಲಿ ಟ್ರೈನಿಂಗ್ ನಡೀತದೆ உழிதவிரே பிரீ போலீஸ் ஸ்டேஷனில் கூட ட்ரெயனிங் நடித்தது ஏன்னா இங்கே அதுக்குள்ளே ஆக ட்ரெனிங்கு நீாக நோட் திரா ஓகே யார் அன்னில் அந்த இங்கே கச்ச கேள்ஸ் சம்திங் கால் கிரிமினல் பிரொசீஜர் கோட் ಕ್ರಿಮಿನಲ್ ಪ್ರೊಸೀಜರ್ ಕೋಡಲ್ಲಿದ್ದಂಥ ಪ್ರತಿಯೊಂದು ಅಧಿಕಾರವನ್ನು ಕೂಡ ಪ್ರತಿ ಪೊಲೀಸ್ ಅಧಿಕಾರಿ ಚಲಾಯಿಸ್ತಾನೆ ಸೊ ವಿಶೇಷ ಕಾರ್ಯಪಡೆಗೆ ಆ ಎಲ್ಲ ಇರ್ತವೆ ಪೊಲೀಸ್ ಎವ್ರಿ ಪೊಲೀಸ್ ಇಸ್ ಮ್ಯಾಂಡೇಟೆಡ್ ಟು ಸ್ಟಾಪ್ ಎನಿ ಕಾಸ್ಮಿಸಬಲ್ ಕ್ರೈಮ್ ಎವ್ರಿಥಿಂಗ್ ಇನ್ ಹಿಸ್ ಕೆಪ್ಯಾಸಿಟಿ ಅದರ ಅಡಿಯಲ್ಲಿ ವಿಶೇಷ ಕಾರ್ಯಪಡಕೆ ಎಷ್ಟೋ ಬೇಕಾದಷ್ಟು ಇದೆ ಒಂದು ತಪ್ಪು ನಿಲ್ಲಿಸಬೇಕಾದರೆ ಅದಾದಮೇಲೆ नम्बेला ग्रउर्सलिवे वन सब इंस्पेक्टर इज़ कंप्ली एंपवर्ड टू डू एनीथिंग टू डिस्पोज़ ए क्राइम इट इस सब इंस्पेक्टर, नाट एस पी और कमीशनर सब इंस्पेक्टर हाज ग घाट आल पवर्स इट इस ऐस पी आर पीसी थिंग्स यू ऐस पर्